ಗಿಲ್ಲಿನ ಯಾಕೆ ಅಣ್ಣ ಅಂತ ಕರೆಯಲ್ಲ? ಈಗ ಮಾಡು ಅಣ್ಣ ಬೇಕಾಗಿಲ್ವಾ? ಕಂಟೆಂಟ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ? ರಕ್ಷಿತಾ ಶೆಟ್ಟಿ, ಗಿಲ್ಲಿನ ಆ ತರ ನೋಡ್ಬೇಡಿ, ಗಿಲ್ಲಿಗೆ ಇಷ್ಟ ಆಗಲ್ಲ. ಇದೆಲ್ಲ ಜಸ್ಟ್ ನಾಟಕ. ಇದೇ ರೀತಿಯಾದ ಪ್ರೀತಿ, ಮಮತೆ, ವಿಶ್ವಾಸ ನಿಮ್ಮ ಮನೆಯವರ, ನಿಮ್ಮ ಅಪ್ಪ ಅಮ್ಮನಿಗೆ ತೋರಿಸಿ, ಆಗ ಲೈಫ್ ಲಾಂಗ್ ನೀವು ಚೆನ್ನಾಗಿರ್ತೀರಾ. ವೀಕ್ಷಕರೇ, ಸದ್ಯ ಇದನ್ನೆಲ್ಲ ನಾನ್ ಹೇಳ್ತಲ್ಲ, ಖಂಡಿತವಾಗ್ಲೂ ವೀಕ್ಷಕರೇ ಇಲ್ಲಿ ಹೇಳ್ತಿದ್ದಾರೆ. ಈಗ ದೊಡ್ಡ ಮನೆ ಹಬ್ಬ ಇದೆ, ಶನಿವಾರ 6 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಈಗ ದೊಡ್ಡ ಮನೆ ಹಬ್ಬ ಏನೊಂದು ಹಬ್ಬ ಮಾಡ್ತಿದ್ದಾರೆ, ಇದ್ರ ಪ್ರಯುಕ್ತ ಪ್ರೋಮೋಗಳು ಕೂಡ ಇಲ್ಲಿ ರಿಲೀಸ್ ಆಗಿದೆ. ಸಿಕ್ಕಾಪಟ್ಟೆ ತುಂಬಾ ಜನ ಇದನ್ನ ಇಷ್ಟಪಟ್ಟಿದ್ದಾರೆ. ಬಿಗ್ ಬಾಸ್ ಮುಗಿದ್ಮೇಲೆ ಈಗ ದೊಡ್ಡ ಮನೆ ಹಬ್ಬದಲ್ಲಿ ಈಗ ಬಿಗ್ ಬಾಸ್ ಸ್ಪರ್ಧಿಗಳನ್ನ ನೋಡಬಹುದು ಅಂತ ಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ವೀಕ್ಷಕರು. ಈಗ ದೊಡ್ಡ ಮನೆ ಹಬ್ಬ ಏನೊಂದು ಆಚರಣೆ ಮಾಡ್ತಿದ್ದಾರೆ, ಇದ್ರ ಪ್ರಯುಕ್ತ ಈಗ ಕಲರ್ಸ್ ವಾಹಿನಿಯಲ್ಲಿ ಈಗ ಪ್ರೋಮೋಗಳನ್ನು ಕೂಡ ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಪ್ರೋಮೋದಲ್ಲಿ ಫಸ್ಟ್ ಈಗಷ್ಟೇ ಬೆಳಿಗ್ಗೆ ಒಂದು ಪ್ರೋಮೋ ಕೂಡ ಇಲ್ಲಿ ಬಿಟ್ಟಿದ್ರು. ಅದರಲ್ಲಿ ಅಶ್ವಿನಿ ಅವರು ಹೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ನಾವು ದಿನ ಕಳೆದಂತೆ ನಾವು ಮಗು ತರ ಆಗ್ತೀವಿ, ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಏನು ನಾವು ಜೀವಿಸಿದೀವಿ, ತುಂಬಾ ಇಲ್ಲಿ ಪ್ರೀತಿಯಿಂದ ಸಂತೋಷದಿಂದ ಇಲ್ಲಿ ಜೀವಿಸಿದೀವಿ ಅಂತ ಅಂದ್ಬಿಟ್ಟು ಧ್ರುವಂತ್ ಅವ್ರು ಹೇಳ್ತಾರೆ. ಇನ್ನು ಇದೇ ಪ್ರೋಮೋದಲ್ಲಿ ರಕ್ಷಿತಾ ಅವ್ರು ಕೂಡ ಮಾತಾಡಿದ್ದಾರೆ, ಸಿಕ್ಕಾಪಟ್ಟೆ ಭಾವುಕರು ಕೂಡ ಆಗಿದ್ದಾರೆ. ಅವ್ರೇನಪ್ಪ ಹೇಳಿದ್ರು ಅಂತಂದ್ರೆ, ಬಿಗ್ ಬಾಸ್ ಮುಗಿದು ತುಂಬಾ ದಿನ ಆಯ್ತು, ಆಗ ಒಟ್ಟಾಗಿ ಕೂತ್ಕೊಂಡು ತುಂಬಾ ಮಾತಾಡ್ತಿದ್ವಿ, ಈಗ ಡಿಸ್ಕನೆಕ್ಟ್ ಆದ್ರೆ ಬೇಜಾರಾಗುತ್ತೆ, ದಯವಿಟ್ಟು ಇಲ್ಲಿ ಕನೆಕ್ಷನ್ ನ ಬ್ರೇಕ್ ಮಾಡಬೇಡಿ ಅಂತ ರಕ್ಷಿತಾ ಅವರು ಹೇಳ್ತಾರೆ. ಇನ್ನು ಕಣ್ಣೀರ್ ಕೂಡ ಹಾಕ್ತಾರೆ. ಇದನ್ನ ಹೇಳ್ತಿದ್ದಂಗೆ ಇಲ್ಲಿ ರಘು ಅವರು ಮತ್ತೆ ಗಿಲ್ಲಿ ಅವರು ಇಬ್ರು ಕೂಡ ಬಂದ್ಬಿಟ್ಟು ಪ್ರೀತಿಯಿಂದ ಅಪ್ಕೊಂತಾರೆ. ಇನ್ನು ಈ ಒಂದು ಪ್ರೋಮೋ ನೋಡಿದ ತಕ್ಷಣನೇ ವೀಕ್ಷಕರು ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಸುಮಾರು ಜನ ಇದಕ್ಕೆ ಕಮೆಂಟ್ಗಳ ಸುರಿಮಳೆನೇ ಹರಿಸಿದ್ದಾರೆ. ಲೈಕ್ ಅಂತೂ ಲೆಕ್ಕಕ್ಕೆ ಇಲ್ಲ, ವೀಕ್ಷಣೆ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಕೆಲವೊಂದು ಕಮೆಂಟ್ಸ್ಗಳು ಏನಾಗುತ್ತೆ ಅಂತಂದ್ರೆ, ಕೆಲವೊಂದು ಪಾಸಿಟಿವ್ ಇರುತ್ತೆ, ಕೆಲವೊಂದು ನೆಗೆಟಿವ್ ಕೂಡ ಇಲ್ಲಿ ಇರುತ್ತೆ. ಅದರಲ್ಲಿ ಪಾಸಿಟಿವ್ ಇರೋದು ಮತ್ತೆ ನೆಗೆಟಿವ್ ಇರೋದು ಎರಡೂ ಕೂಡ ಇಲ್ಲಿ ತಗೊಂತ ನೋಡಕ್ ಹೋದ್ರೆ, ಬಿಗ್ ಬಾಸ್ ಮನೇಲಿ ಇದ್ದಾಗೇನೆ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಕಂಡ್ರೆ ಕೆಲವೊಬ್ಬರಿಗೆ ಆಗ್ತಿರ್ಲಿಲ್ಲ, ಕೆಲವೊಬ್ಬರಿಗೆ ಇಷ್ಟ ಆಗ್ತಿತ್ತು, ಕೆಲವೊಬ್ಬರಿಗೆ ಅವ್ರು ಮಾಡೋದು ಡ್ರಾಮಾ ಅಂತ ಅನಿಸ್ತಿತ್ತು, ಇನ್ನು ಕೆಲವೊಬ್ಬರಿಗೆ ಅದು ನಿಜ ಅಂತ ಕೂಡ ಇಲ್ಲಿ ಅನಿಸ್ತಿತ್ತು. ಅಂದ್ರೆ ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಗಳು ಏನಿದ್ರು ಪಾಸಿಟಿವ್ ನೆಗೆಟಿವ್ ಬಂದೇ ಬರುತ್ತೆ. ಬಟ್ ಇಷ್ಟ ಆಗದೆ ಇರೋರು ಇಲ್ಲಿ ರಕ್ಷಿತ್ ಅವ್ರ ಬಗ್ಗೆ ಏನ್ ಹೇಳಿದ್ದಾರೆ ಅಂತಂದ್ರೆ, ಸ್ವಲ್ಪ ನೆಗೆಟಿವ್ ಕಮೆಂಟ್ಗಳು ಕೂಡ ಇಲ್ಲಿ ಬಂದಿದೆ. ಅದರಲ್ಲಿ ಒಂದಿಷ್ಟು ಇಲ್ಲಿ ಹೇಳ್ತಾ ಹೋಗ್ತೀನಿ. ಗಿಲ್ಲಿ ಮತ್ತೆ ರಘು ಇವರಿಬ್ಬರು ಕೂಡ ರಕ್ಷಿತಾ ತುಂಬಾ ಇಲ್ಲಿ ಹಚ್ಕೊಂಡಿದ್ದಾರೆ. ಮೂರ್ ಜನನು ಕೂಡ ತುಂಬಾ ಚೆನ್ನಾಗಿ ಒಟ್ಟಿಗೆ ಹೀಗೆ ಇರ್ಲಿ ಅಂತ ಕೂಡ ಇಲ್ಲಿ ಕೆಲವೊಬ್ರು ಹೇಳಿದ್ದಾರೆ. ಆನಂತರ ಇಲ್ಲಿ ಹೇಳಿರೋದೇನಪ್ಪಾ ಅಂತಂದ್ರೆ, ಇಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿ ಅವರ ತರಳೆ ತುಂಟಾಟಗಳನ್ನ ತುಂಬಾ ಮಿಸ್ ಮಾಡ್ಕೊಂತಿದೀವಿ, ಪಟಾಕಿ ರಕ್ಷಿತಾ, ಪಳ್ಳಾರ್ ಗಿಲ್ಲಿ ಅವರನ್ನ ತುಂಬಾ ಮಿಸ್ ಮಾಡ್ಕೊಂತಿದೀವಿ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಇನ್ನು ಕೆಲವೊಬ್ರು ಏನ್ ಹೇಳಿದ್ದಾರೆ ಅಂದ್ರೆ, ಸ್ವಲ್ಪ ಶಾಕ್ ಕೂಡ ಆಗುತ್ತೆ, ಈ ರೀತಿಯಾಗೂ ಕೂಡ ಇಲ್ಲಿ ರಕ್ಷಿತಾ ಅವ್ರ ಬಗ್ಗೆ ಇಲ್ಲಿ ಹೇಳ್ತಾರಾ ಅಂತಂದ್ಬಿಟ್ಟು.
ಇದೆಲ್ಲ ಜಸ್ಟ್ ನಾಟಕ. ಅಂದ್ರೆ ಇವಾಗ ಏನೊಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಇಲ್ಲಿ ರಕ್ಷಿತಾ ಅವರು ಅಳ್ತಾರೆ, ಸಿಕ್ಕಾಪಟ್ಟೆ ಭಾವುಕರಾಗ್ತಾರೆ. ಇಲ್ಲಿ ರಘು ಅವರು ಮತ್ತೆ ಇಲ್ಲಿ ಗಿಲ್ಲಿ ಅವರು ಏನೊಂದು ಬಂದ್ಬಿಟ್ಟು ಒಂದು ಅಪ್ಪುಗೆ ಕೊಡ್ತಾರೆ. ಆದ್ರೆ ಇದನ್ನ ರಕ್ಷಿತಾ ಅವ್ರು ಮಾಡಿರೋದು ನಾಟಕ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ನೋಡಿ, ಇದೆಲ್ಲ ಜಸ್ಟ್ ನಾಟಕ. ಇದೇ ಪ್ರೀತಿ, ಮಮತೆ, ಕಾಳಜಿ ಮತ್ತೆ ಅಪ್ಪ ಅಮ್ಮ ಮನೆಯವ್ರಿಗೆ ಕೊಟ್ಟಿ ನೋಡಿ ಲೈಫ್ ಲಾಂಗ್ ಖುಷಿಯಾಗಿರ್ತೀರಾ ಅಂತ ಕೂಡ ಇಲ್ಲಿ ಕಮೆಂಟ್ ಹಾಕಿದ್ದಾರೆ. ಯಾಕೆ ಗಿಲ್ಲಿನ ಇಲ್ಲಿ ಅಣ್ಣ ಅಂತ ರಕ್ಷಿತಾ ಕರೆಯಲ್ಲ ಅಂತ ಅಂದ್ಬಿಟ್ಟು ವೀಕ್ಷಕರು ಫುಲ್ ಇಲ್ಲಿ ಗರಂ ಆಗಿದ್ದಾರೆ. ರಕ್ಷಿತಾ ಗಿಲ್ಲಿನ ಬರೀ ಫ್ರೆಂಡ್ ತರ ನೋಡಿದ್ರೆ ನಮಗೂ ಕೂಡ ಅವ್ರು ಇಷ್ಟ ಆಗ್ತಾರೆ. ಆದ್ರೆ ಗಿಲ್ಲಿ ಬಹಳ ಸಲ ತಂಗಿ ಅಂತ ಹೇಳಿದ್ಮೇಲೂ ಕೂಡ ಅದನ್ನ ಅವರು ಒಪ್ಕೊಂಡಿಲ್ಲ. ಮತ್ತೆ ಆಚೆ ಬಂದ್ಮೇಲೂ ಕೂಡ ಗಿಲ್ಲಿ ಕಾವ್ಯ ಒಂದಾಗೋದು ಇಷ್ಟ ಇಲ್ಲ ಅಂತಾನೆ ಅವರು ಹೇಳಿದ್ದಾರೆ. ಅದು ಬೇಡ ಅಲ್ವಾ ಆ ರೀತಿ ಹೇಳೋದು, ಅವಳು ಸತ್ಯನ ಒಪ್ಕೋಬೇಕು ಅಲ್ವಾ, ಆಗ ಎಲ್ಲ ಚೆನ್ನಾಗಿರುತ್ತೆ, ನಮಗೂ ಕೂಡ ರಕ್ಷಿತಾ ಇಷ್ಟ ಆಗ್ತಾಳೆ ಅಂತ ಕೂಡ ಇಲ್ಲಿ ಕಮೆಂಟ್ ಹಾಕಿದ್ದಾರೆ. ಮಾಳು ಅಣ್ಣ ಸಂಬಂಧ ಈಗ ಬೇಡವಾ ಯಾಕೆ ಅಂತ ಇಲ್ಲಿ ಪ್ರೇಕ್ಷಕರು ಕ್ವಶನ್ ಮಾಡ್ತಿದ್ದಾರೆ. ಮಾಳು ಅಣ್ಣ ಗಿಲ್ಲಿಗಿಂತ 10 ಪಟ್ಟು ಒಳ್ಳೆಯವರು ಅಂತ ಹೇಳಿದ್ದು ನೀನೇ ಅಲ್ವಾ, ಈಗ ಮಾಳು ಅಣ್ಣ ಮತ್ತೆ ತಂಗಿ ಸಂಬಂಧ ಬೇಡವಾ, ಎಲ್ಲಾ ಡ್ರಾಮವನ್ನು ಎಲ್ಲಾ ಓಟ್ಗಾಗಿ ಗಿಲ್ಲಿ ನಿನಗೆ ತಂಗಿ ಸ್ಥಾನದಲ್ಲಿ ನೋಡ್ತಿದ್ದಾನೆ, ನೀನು ಬೇರೆ ರೀತಿ ನೋಡ್ತಿದ್ದೀಯಾ, ಅದು ಅವನಿಗೆ ಇಷ್ಟ ಆಗಲ್ಲ ಅಂತ ಕೂಡ ಇಲ್ಲಿ ಕಮೆಂಟ್ಗಳ ಸುರಿಮಳೆನೆ ಹರಿಸಿದ್ದಾರೆ. ಜೊತೆಗೆ ಕಂಟೆಂಟ್ಗಾಗಿ ಗಿಲ್ಲಿ ಬೇಕಾ ಅಂತ ಕೂಡ ಇಲ್ಲಿ ವೀಕ್ಷಕರು ಪ್ರಶ್ನೆ ಮಾಡಿದ್ದಾರೆ. ಗಿಲ್ಲಿ ಗೆದ್ದು ಇಷ್ಟು ದಿನ ಆದ್ರೂ ಒಂದು ಪೋಸ್ಟ್ ಹಾಕಿ ವಿಶ್ ಮಾಡ್ಲಿಲ್ಲ, ಒಂದು ಕಾಲ್ ಮಾಡಿ ಅಭಿನಂದನೆ ಕೂಡ ಹೇಳಿಲ್ಲ, ಈಗ ಕ್ಯಾಮ್ರಾ ಮುಂದೆ ಕಣ್ಣೀರು ಸುರಿಸ್ತೀಯ, ಇದು ಕಂಟೆಂಟ್ಗೋಸ್ಕರನ ಅಂತ ಕೂಡ ಇಲ್ಲಿ ಕೇಳ್ತಿದ್ದಾರೆ. ಸೊ ವೀಕ್ಷಕರೇ, ಖಂಡಿತವಾಗಿಯೂ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಈಗ ಒಂದು ಪ್ರೋಮೋ ಬಿಟ್ಟಿದ ತಕ್ಷಣ ಹಲವಾರು ಕಮೆಂಟ್ಗಳು ಬರೋದಂತೂ ಇಲ್ಲಿ ಸಹಜನೇ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಅದೇ ರಕ್ಷಿತ್ ಅವ್ರ ಮೇಲೆ ಸ್ವಲ್ಪ ಜನ ಇಲ್ಲಿ ಕೋಪ ಮಾಡ್ಕೊಂಡಿದ್ದಾರೆ. ಆದ್ರೆ ಅದಕ್ಕೂ ಹೆಚ್ಚಾಗಿ ಇಲ್ಲಿ ಪ್ರೀತಿನ ಇಲ್ಲಿ ಅವರ ಅಭಿಮಾನಿಗಳಂತೂ ಕೊಡ್ತಾನೆ ಇದ್ದಾರೆ. ಆದ್ರೆ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.